ಅಶ್ವಿನಿ ಮೇಡಮ್ ಕೂಡ ಬಹಳಷ್ಟು ಕಣ್ಣೀರು ಹಾಕಿದ್ದಾರೆ, ಭಾವುಕರಾಗಿದ್ದಾರೆ. ಸೊ ವಿಚಾರ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗಿದೆ. ದ್ವಾರಕೀಶ್ ಅವರು ನಮ್ಮನ್ನು ಬಿಟ್ಟೋಗಿದ್ದಾರೆ. ಅದ್ಭುತವಾದಂಥ ದೊಡ್ಡ ನಟ ದ್ವಾರಕೀಶ್ ನಮ್ಮನ್ನು ಇವತ್ತು ಆ, ಅಗಲಿದ್ದಾರೆ. ಬಹಳಷ್ಟು ನೋವಿನ ಒಂದು ಸಂಗತಿ, ಒಂದು ಚಿತ್ರರಂಗಕ್ಕೆ ತುಂಬಲಾಗದಂಥ ಒಂದು ನಷ್ಟ ಕೂಡ ಕ್ರಿಯೇಟ್ ಆಗಿದೆ. ಅಶ್ವಿನಿ ಮೇಡಮ್ ಕೂಡ ಒಂದು ಅಂತಿಮ ದರ್ಶನದಲ್ಲಿ ಭಾಗಿಯಾಗ್ತಾರೆ. ಕೊನೆಯ ಬಾರಿಗೆ ಒಂದು ಮುಖವನ್ನು ಕೂಡ ನೋಡ್ಕೊಂಡ್ ಬರ್ತಾರೆ. ಅಶ್ವಿನಿ ಮೇಡಮ್ ಸೇರಿದಂತೆ ಮಗಳು ವಂದಿತಾ ಅವರು ಕೂಡ ಬಹಳಷ್ಟು ಆ, ಬೇಸರ ಪಡ್ಕೊಂಡಿದ್ದಾರೆ. ಯಾಕೆಂದರೆ ಬಹಳಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಆ, ಕುಟುಂಬಕ್ಕೆ ಹತ್ತಿರ ತುಂಬಾ ನಂಟನ್ನು ಕೂಡ ಇಟ್ಕೊಂಡಂಥವ್ರು ದ್ವಾರಕೀಶ್ ಅವರು. ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಪ್ರತಿಯೊಂದು ಸಿನಿಮಾವನ್ನು ನೋಡಿ ಬೆಳೆದವರು ಅಶ್ವಿನಿ ಮೇಡಮ್ ಅವರು. ಅವರು ಕೂಡ ಪ್ರತಿಯೊಂದು ಸಿನಿಮಾನ ನೋಡಿದ್ದಾರೆ. ದ್ವಾರಕೀಶ್ ಅಭಿನಯದ ಒಂದು ಸಿನಿಮಾಗಳು ತುಂಬಾ ಚೆನ್ನಾಗಿರೋದು, ಕಾಮಿಡಿ ಕುಳ್ಳ, ಬಹಳಷ್ಟು ರೀತಿಯಲ್ಲಿ ಪ್ರಚಂಡ ಕುಳ್ಳ ಅಂತಲೇ ಸಾಕಷ್ಟು ಹೆಸರುವಾಸಿಯಾಗಿ ಬೆಳೆದ್ರು ದ್ವಾರಕೀಶ್. ಮನೆ ಮಾತಾಗ್ಬಿಡಿದ್ರು, ಕರ್ನಾಟಕದಾದ್ಯಂತ ಫೇಮಸ್ ಆಗಿದ್ರು ದ್ವಾರಕೀಶ್. ಎಂಬತ್ತೊಂದನೇ ವಯಸ್ಸಿಗೆ ದ್ವಾರಕೀಶ್ ಇದೀಗ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಒಂದು ನೋವಿನ ಸಂಗತಿ, ಬೇಸರದ ಸಂಗತಿ ಅಂತ ಹೇಳ್ಬೋದು. ನೀವು ಕೂಡ ದ್ವಾರಕೀಶ್ ಅವರನ್ನ ಮಿಸ್ ಮಾಡ್ಕೊಳ್ತಿದ್ದೀರಾ. ನಿಮಗೂ ಕೂಡ ನಟ ದ್ವಾರಕೀಶ್ ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಮತ್ತೆ ಈ ರೀತಿ ನಮ್ಮ ಒಂದು ಪ್ರಚಂಡ ಕುಳ್ಳ ಸಿಗೋದು ತುಂಬಾನೇ ಕಷ್ಟ. ಕನ್ನಡ ಚಿತ್ರರಂಗಕ್ಕೆ ಒಂದು ತುಂಬಲಾರದಂಥ ನಷ್ಟ, ದೊಡ್ಡ ಒಂದು ಕಲಾವಿದ ಅಂತಲೇ ಹೇಳ್ಬೋದು. ಎಂಬತ್ತೊಂದನೇ ವಯಸ್ಸಿಗೆ ನಮ್ಮನ್ನ ಬಿಟ್ಟೋಗಿದ್ದಾರೆ. ಆ, ಹೃದಯಾಘಾತ ಕೂಡ ಆಗಿದೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಒಂದು ಘಟನೆ ಬರುತ್ತೆ, ಇವತ್ತು ಒಂದು ಸುದ್ದಿಯನ್ನು ಕೇಳ್ತೀವಿ ಅಂತ.